ಕೋಲಾರ ರೇಷ್ಮೆ ಉತ್ಪಾದಕ ಕಂಪನಿಯ ಬೆಳವಣಿಗೆ ಸಹಿಸಲಾಗದೆ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ನಡಪಳ್ಳಿ ಕೃಷ್ಣಮೂರ್ತಿ ಕಂಪನಿ ಮೇಲೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ಕಂಪನಿ ಅಧ್ಯಕ್ಷ ಬಳಗೆರೆ ಶಂಕರೇಗೌಡ ಸ್ಪಷ್ಟೀಕರಣ ನೀಡಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ಗುರುವಾರ ಮಧ್ಯಾಹ್ನ ಎರಡರ ಸಮಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಂಪನಿ ಮೇಲೆ ಮಾಡಿರುವ ಆರೋಪ ಅವರ ವೈಯಕ್ತಿಕ ವಿಚಾರ, ಕಂಪನಿ ಕಡೆಯಿಂದ ತಮಗೆ ಯಾವುದೇ ಲಾಭವಿಲ್ಲದ ಕಾರಣ ಇಂತಹ ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಅವರೇ ಹೇಳಿರುವ ಹಾಗೆ ಪ್ರತಿ ತಿಂಗಳು ಆಡಳಿತ ಮಂಡಳಿಯ ಸಭೆ ನಡೆಸಿ ಸಭೆಯಲ್ಲಿ ನಿರ್ದೇಶಕರ ಸಮ್ಮುಖದಲ್ಲಿ ಕಂಪನಿಯ ಲೆಕ್ಕಪತ್ರಗಳನ್ನು ಮಂಡಿಸಿ ಖರ್ಚು ವೆಚ್ಚಗಳ ಬಗ್ಗೆ ಮಾಹಿತಿ ನೀಡಿ ನಿರ್ದೇಶಕರಿಂದ ಸಹಿ ಪಡೆಯಲಾಗುತ್ತಿದೆ ಎಂದರು. ಇಲಾಖೆ ಮಾರ್ಗದರ್ಶನದಂತೆ ಲೆಕ್ಕ ಪರಿಶೋಧಕರ ಸೂಚನೆಯಂತೆ ನಿರ್ದೇಶಕರ ಮಂಡಳಿ ಮತ್ತು ಸರ್ವ ಸದಸ್ಯರ ಸಭೆಗಳನ್ನು ನಡೆಸಲಾಗಿದೆ ಎಂದು ವಿವರಿಸಿದರು.
ಮುನ್ನುಗ್ಗಿ ಇವತ್ತು ಮಾದರಿ ಸಂಸ್ಥೆಯಾಗಿ ಇಲಾಖೆ ಮತ್ತು ನಮ್ಮ ಷೇರುದಾರರು ಧೈರ್ಯವಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಸಂಸ್ಥೆಯಾಗಿ ಬೆಳೆದಿದೆ. ಈ ನಿಟ್ಟಿನಲ್ಲಿ ನಮ್ಮ ಷೇರುದಾರರಿಗೆ ನಾನು ಮನವಿ ಮಾಡ್ಕೊಳ್ತೇನೆ, ಇದಿನ್ನೂ ಹತ್ತಾರು ಸಂಸ್ಥೆಗಳಾಗಿ ಬೆಳೆಯುವಂತ ನಿಟ್ಟಿನಲ್ಲಿ ನಾವು ಕಾರ್ಯರೂಪಕ್ಕೆ ಬರುವಂತದ್ದು ಯೋಜನೆಗಳನ್ನು ನಮ್ಮ ನಿರ್ದೇಶಕ ಮಂಡಳಿ ಮತ್ತೆ ನಾವು ಪ್ರಯತ್ನ ಮಾಡ್ತಾನೆ ಇದೀವಿ. ಅವರು ಕಿರುಕುಳದ ನಡುವೆ ಮಾದರಿ ಸಂಸ್ಥೆಯಾಗಿ ಜಿಲ್ಲೆಯಲ್ಲೇ, ರಾಜ್ಯದಲ್ಲ ಇಲಾಖೆ ಇಲಾಖೆಯಲ್ಲೇ ಪ್ರಪ್ರಥಮ ಸಂಸ್ಥೆಯಾಗಿ ಹೊರಹೊಮ್ಮುವುದು ನನ್ನ ಒಬ್ಬನ ಶ್ರಮ ಅಲ್ಲ. ನಮ್ಮ ನಿರ್ದೇಶಕ ಮಂಡಳಿ ಹಾಗೂ ನಮ್ಮ ಷೇರುದಾರರು, ನಮ್ಮ ಸಿಬ್ಬಂದಿ ವರ್ಗ ಅತಿ ಕಾಳಜಿಯಿಂದ ಮತ್ತೆ ಎಲ್ಲಿ ಒಂದು ಅವ್ಯವಹಾರಕ್ಕೆ ಅವಕಾಶ ಮಾಡಿಕೊಡದೆ ನಾವು ಮಾದರಿ ಸಂಸ್ಥೆಯಾಗಿ ಇವತ್ತು ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಹ ತಮ್ಮ ಮುಖಾನ ಮುಖೇನ ಇನ್ನೂ ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು ಕೊಡುವಂತದ್ದು, ಯೋಜನೆಗಳು ನಿರೂಪಿಸುವಂತ ಕಾರ್ಯಕ್ರಮಗಳು ನಮ್ಮ ಎದುರುಗಡೆ ಇದೆ. ಅದನ್ನ ಇವರ ಆರೋಪಗಳಿಗೆ ನಾವು ಎಳ್ಳಷ್ಟು ನಾವು ಬೆಲೆ ಕೊಡೋದಿಲ್ಲ. ಇವರಿಗೆ ಕಿವಿ ಕೊಡ ಕೊಡದೆ ಇವರ ಆರೋಪಗಳಿಗೆ, ಇವರು ಆಸೆ ಆಮಿಷಗಳಿಗೆ ನಾವು ಯಾವಾಗ ಒಡ್ಡದೇ ಇರುವಂತ ಸಂದರ್ಭದಲ್ಲಿ ಇವರು ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವರನ್ನ ಮುಂದೆ ಸಂಸ್ಥೆ ಕಾನೂನಾತ್ಮಕವಾಗಿ ಇವ್ರ ಬಗ್ಗೆ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ತಾವೆಲ್ಲ ಆ ನಾವು ಈಗ ಈಗಾಗಲೇ ಲೀಗಲ್ ಆಗಿ ಎಲ್ಲ ಹತ್ರನು ಚರ್ಚೆ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿ ಈ ಅವರು ನಮ್ಮ ಕಂಪನಿ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಹಾಗಾಗಿ ಸಾವಿರ ಹದಿಮೂರು ಸಾವಿರದ ಹದಿಮೂರು ಜನ ಅಂತ ಏನು ಹೇಳಿದಾರೋ ಅದರಲ್ಲಿ ಯಾರಿಗೂ ಬೇರೆಯವ್ರಿಗೆ ಯಾರು ತೊಂದರೆ ಆಗಿಲ್ಲ. ಸುಮಾರು ಜನ ನಾವು ಷೇರುದಾರರನ್ನ ನಾವೇ ಫೀಲ್ಡ್ಗೆ ಹೋಗಿ ಜನ ಷೇರುದಾರನ ಮಾಡಿ ಆ ಮನುಷ್ಯ ಏನ್ ಹೇಳಿದಾರೋ ಅವರು ಕಿಂಚಿತ್ತು ಒಂದು ಸಾಸಿವೆ ಕಾಳಷ್ಟು ಕಂಪನಿಗೆ ಸಹಾಯ ಮಾಡಿಲ್ಲ, ಅವರಿಂದ ನಮಗೆ ಅನುಕೂಲನ ಆಗಿಲ್ಲ. ಸುಮ್ಮನೆ ಕಿರುಕುಳ ಕೊಡೋದು, ಸಭೆಗಳಿಗೆ ಬರೋದು, ಕಿರುಕುಳ ಕೊಡೋದು, ಸಿಬ್ಬಂದಿ ಕಿರುಕುಳ ಕೊಡೋದು, ಈಗಾಗಲೇ ನಮ್ಮ ನಿರ್ದೇಶಕರೆಲ್ಲ ಮಾತಾಡ್ತಾರೆ, ಮುಂದೆ ಮಾತಾಡೋರಿದ್ದಾರೆ. ಕಿರುಕುಳ ಕೊಡೋದು, ತುಂಬಾ ತೊಂದರೆ ಕೊಟ್ಟಂತ ವ್ಯಕ್ತಿ, ಆ ವ್ಯಕ್ತಿಯಿಂದ ನಾವು ಪಾಠ ಕಲಿತು ಸಂಸ್ಥೆ ನಡೆಸುವಂತ ದುರ್ಗತಿ, ಆ ಒಂದು ಪರಿಸ್ಥಿತಿ ನಮಗೆ ಬರಲ್ಲ, ಮುಂದೆ ಬರೋದು ಇಲ್ಲ. ಹಾಗಾಗಿ ತಾವು ದಯವಿಟ್ಟು ಅವ್ರಿಗೂ ಒಳ್ಳೆ ಒಂದು ಮನಸ್ಥಿತಿ ಬದಲಾಯಿಸಿ, ಮನಸ್ಥಿತಿ ಏನು ಇದೆಯೋ ಕೆಟ್ಟ ಮನಸ್ಥಿತಿ ಅದು ಬದಲಾಯಿಸಿ ಸಂಸ್ಥೆಗೆ ಅನುಕೂಲಕರವಾದಂತ ಒಂದು ಆ ಯೋಜನೆಗಳಿಗೆ ಸಪೋರ್ಟ್ ಮಾಡುವಂತ ಮನಸ್ಥಿತಿ ಅವ್ರದ್ದಾಗ್ಲಿ ಅಂತ ಹೇಳ್ತಾ ಈಗ ಪ್ರತಿಯೊಬ್ಬರು ನಮ್ಮ.